ನಮಸ್ತೆ ವೀಕ್ಷಕರೇ, ನಿತ್ಯ ಜ್ಯೋತಿರ ವಾಸ್ತು ಭವಿಷ್ಯ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚಿತ್ರ. ದಿನಾಂಕ ಇಪ್ಪತ್ತೈದು ಎಂಟು ಎರಡು ಸಾವಿರದ ಇಪ್ಪತ್ತೈದು ಆ ಸೋಮವಾರದ ಈ ದಿನ ಭಾದ್ರಪದ ಮಾಸದಲ್ಲಿ ನಾವಿರುವಂತದ್ದು. ಭಾದ್ರಪದ ಮಾಸದ ಆರಂಭ ಕೂಡ ಹೌದು. ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಆಶಿಸ್ತಾ ಕಾರ್ಯಕ್ರಮನ ಪ್ರಾರಂಭ ಮಾಡ್ತಾ ಇದ್ದೀವಿ. ಇವತ್ತಿನ ಈ ದಿನದ ದ್ವಾದಶ ರಾಶಿಗಳ ದಿನ ಭವಿಷ್ಯದೊಟ್ಟಿಗೆ ಕರ್ಕಾಟಕ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚಿನ್ನದ ರಹಸ್ಯ. ಹಿಂದಿನ ಸಂಚಿಕೆಯಲ್ಲಿ ನಾವು ಸಾಕಷ್ಟು ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಡಮಾನ ಇಟ್ಟಿರುವಂತ ಚಿನ್ನವನ್ನ ಹೇಗೆ ಬಿಡಿಸ್ಕೊಳ್ಬೇಕು, ಸುಲಭ ಸರಳ ತಂತ್ರಗಳನ್ನ ಅನುಸರಿಸುವಂತದ್ದು ಹೇಗೆ ಅಂತ ಹೇಳಿ ತಿಳಿದುಕೊಂಡಿದ್ವಿ. ಹಾಗೆ ಇವತ್ತಿನ ಸಂಚಿಕೆಯಲ್ಲೂ ಕೂಡ ಕರ್ಕಾಟಕ ರಾಶಿಯವರು ಏನ್ ಮಾಡ್ಬೇಕು ಚಿನ್ನವನ್ನ ಕೊಳ್ಳೋದಕ್ಕೆ, ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಯಾವೆಲ್ಲ ಮಾರ್ಗಗಳಿದೆ ಅಂತ ಹೇಳಿ ತಿಳಿಯೋಣ. ಅದಕ್ಕೂ ಮುಂಚೆ ಗುರೂಜಿಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೀನಿ. ಖ್ಯಾತ ಜ್ಯೋತಿಷ್ಯರು, ಖ್ಯಾತ ಸಂಖ್ಯಾಶಾಸ್ತ್ರಜ್ಞರು ಹಾಗೂ ಪಂಚಭೂತ ವಾಸ್ತು ತಜ್ಞರಾದ ಶ್ರೀ ಮಂಜುನಾಥ್ ಗುರೂಜಿಗಳು. ಗುರುಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ದಧಿಶಂಖ ತುಷಾರಾವಂ ಶೀರ್ಣೋಧಾರಣವ ಸಂಭವಂ ನಮಾಮಿ ಶಶಿನಂ ಸೋಮಂ ಶಂಭೋರ್ಮುಕುಟಭೂಷಣಂ.
ವೀಕ್ಷಕರೇ, ನೀವು ಸಹ ಕಾರ್ಯಕ್ರಮಕ್ಕೆ ಕಾಲ್ ಮಾಡಬಹುದು, ಮಾತನಾಡಬಹುದು. ಹಾಗೆ ಕೆಳಗಡೆ ಡಿಸ್ಪ್ಲೇ ಆಗ್ತಾ ಇದೆ number, WhatsApp number last triple seven ಏನ್ ನಂಬರ್ ಡಿಸ್ಪ್ಲೇ ಆಗ್ತಾ ಇದೆ, ಆ ನಂಬರ್ಗೆ ಕಾಲ್ ಮಾಡಿ ಗುರೂಜಿಗಳ ಬಳಿ ನೇರವಾಗಿ ಮಾತನಾಡಿ ಅಂತ ಹೇಳ್ತಾ ಗುರೂಜಿ ಇವತ್ತಿನ ದಿನದ ಪಂಚಾಂಗ ಮತ್ತೆ ತಿಥಿಯನ್ನ ನೋಡ್ಬಿಡೋಣ.
ಇಪ್ಪತ್ತೈದು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದು, ದ್ವಿತೀಯ ತಿಥಿ, ಶುಕ್ಲಪಕ್ಷ, ಉತ್ತರ ಫಾಲ್ಗುಣಿ ನಕ್ಷತ್ರ, ಸಿದ್ಧಯೋಗ, ತೈತುಲೆಕರಣ, ವಾರ ಸೋಮವಾರ. ಬೆಂಗಳೂರಿನ ಕಾಲಮಾನ ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟ ಹಾಗೆ ಆರು ಗಂಟೆ ಒಂಬತ್ತು ನಿಮಿಷಕ್ಕೆ ಸೂರ್ಯೋದಯ, ಆರು ಗಂಟೆ ಮೂವತ್ತ್ಮೂರು ನಿಮಿಷಕ್ಕೆ ಸೂರ್ಯಾಸ್ತ ಆಗುವಂಥದ್ದು. ಮತ್ತು ಇವತ್ತಿನ ಮುಹೂರ್ತ ಭಾಗದಲ್ಲಿ ನೋಡೋದಾದರೆ ರಾಹುಕಾಲ ಏಳು ಗಂಟೆ ನಲವತ್ತೆರಡು ನಿಮಿಷದಿಂದ ಒಂಬತ್ತು ಗಂಟೆ ಹದಿನೈದು ನಿಮಿಷ, ಯಮಗಂಡ ಕಾಲ ಹತ್ತು ಗಂಟೆ ನಲವತ್ತೊಂಬತ್ತು ನಿಮಿಷದಿಂದ ಹನ್ನೆರಡು ಗಂಟೆ ಇಪ್ಪತ್ತೆರಡು ನಿಮಿಷ, ಗುಳಿಕ ಕಾಲ ಬಂದು ಒಂದು ಗಂಟೆ ಐವತ್ತೈದು ನಿಮಿಷದಿಂದ ಮೂರು ಗಂಟೆ ಇಪ್ಪತ್ತೆಂಟು ನಿಮಿಷ, ಅಭಿಜಿತ ಮುಹೂರ್ತ ಅಥವಾ ಅಭಿಜಿತ ಲಗ್ನ ಅಂತ ನೋಡೋದಾದರೆ ಹನ್ನೊಂದು ಗಂಟೆ ಐವತ್ತೇಳು ನಿಮಿಷದಿಂದ ಹನ್ನೆರಡು ಗಂಟೆ ನಲವತ್ತಾರು ನಿಮಿಷವಾಗಿರುವಂಥದ್ದು.
ಗುರೂಜಿ, ಇವತ್ತಿನ ದಿನದ ವಿಶೇಷತೆ, ಶ್ರಾವಣ ಮುಗಿತು, ಭಾದ್ರಪದ ಮಾಸದಲ್ಲಿದ್ದೀವಿ. ಸೊ ಭಾದ್ರಪದ ಮಾಸದಲ್ಲಿ ಏನೆಲ್ಲ ಆಚರಣೆಗಳನ್ನ ನಾವು ಮಾಡಬಹುದು ಅಂತ
ನೋಡಿ, ನಾವು ಶ್ರಾವಣದಲ್ಲೇ ಹೇಳ್ದಂಗೆ ಹಬ್ಬಗಳ ಒಂದು ಮಾಸದ ಆಚರಣೆ ಮುಗಿಸಿದ್ದೀವಿ. ಭಾದ್ರಪದದಲ್ಲಿ ತುಂಬ ವಿಶೇಷವಾಗಿ ಆಚರಣೆ ವಿಚಾರದಲ್ಲಿ ಒಂದು ವಿನಾಯಕ ಚತುರ್ಥಿ ಮತ್ತು ಗೌರಿ ಗಣೇಶ ಹಬ್ಬ ಅಂತ ಹೇಳ್ತೀವಿ, ಅಥವಾ ವಿನಾಯಕ ಚತುರ್ಥಿ ಅಂತ ಹೇಳ್ತೀವಿ. ತುಂಬ ವಿಶೇಷವಾಗಿರುವಂಥದ್ದು. ಅದಲ್ದಿರ ಪಿತೃಪಕ್ಷ ಕೂಡ ಈ ಮಾಸದಲ್ಲಿ ಬರುವಂಥದ್ದು. ಸೊ ಪಿತೃಗಳಿಗೆ ಒಂದು ತರ್ಪಣ ನೀಡುವಂಥದ್ದು. ಸೊ ಆ ವಿಚಾರದಲ್ಲಿ ಅಂದರೆ ಹುಣ್ಣಿಮೆ ಕಳೆದ ನಂತರ ಬರುವಂಥ ಹದಿನೈದು ದಿನ ಅಂತ ಹೇಳ್ತೀವಿ. ತದನಂತರ ಇವತ್ತು ತುಂಬ ವಿಶೇಷ ಇಪ್ಪತ್ತೈದನೇ ತಾರೀಕು ಅಂತಂದರೆ ಇಲ್ಲಿ ಇಪ್ಪತ್ತೈದನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದು ಅಂತ ಬಂದಿರುವಂಥದ್ದು. ಅಂದರೆ ಇಲ್ಲಿ ಕುಜ ಕೇತು ಕಾಂಬಿನೇಷನ್ ಇವತ್ತಿನ ಡೇಟಿಗೆ. ಸೊ ಇಲ್ಲೇನಾಗುತ್ತೆ ಅಂದರೆ ಕುಜ ಕೇತು ಕಾಂಬಿನೇಷನ್ ಅಂತಂದರೆ ಎಲ್ಲೆಲ್ಲಿ ಜಗತ್ತಲ್ಲಿ ಅಶಾಂತಿ, ಯುದ್ಧ ಭೀತಿ ಈ ರೀತಿ ತುಂಬ ಇರುವಂಥದ್ದು.
ಹ್ಮ್
ಸೊ ಅಂಥವರು ಈ ಸೋಮವಾರದೊತ್ತು ಏನಾದರೂ ಅವರು ಮೀಟಿಂಗ್ಸ್ನ ಮಾಡಿದ್ರೆ, ಏನಾದರೂ ಡಿಸಿಷನ್ಸ್ ತೊಗೊಂಡ್ರೆ, ಅದನ್ನು ಜಾಗತಿಕವಾಗಿ ಹೇಳ್ತಿರುವಂಥದ್ದು.
ಹ್ಮ್ ಓಕೆ
ಆದರೆ ಮನೆ ಮಟ್ಟಿಗೆ ನಮ್ಮ ಕಾರ್ಯಕ್ರಮ ವೀಕ್ಷ ಯಾರು ವೀಕ್ಷಿಸ್ತಿದ್ದೀರೋ ಅವ್ರ ವೀಕ್ಷಕರ ಅನುಸಾರವಾಗಿ ಸೋಮವಾರ ಒಂದು ಚಂದ್ರನ ವಾರ ಅಂತ ಹೇಳ್ತೀವಿ. ಮಾನಸಿಕ ಶಾಂತಿ ನೆಮ್ಮದಿ ಸ್ಥಾಪಿಸೋಕ್ಕೆ ಒಳ್ಳೆಯ ದಿನ. ಅವರೊಂದು ಯೋಗ, ಪ್ರಾಣಾಯಾಮ, ಧ್ಯಾನ ಜನರಲಿ ಮಾಡುವಂಥದ್ದು, ಮನೆಯಲ್ಲಿ ಒಂದು ದೇವರ ಧ್ಯಾನ, ಅದರಲ್ಲಿ ವಿಶೇಷವಾಗಿ ಸೋಮವಾರ ಮಹಾಶಿವನ ಪೂಜೆ ಮಾಡುವುದರಿಂದ ಅವರಿಗೆ ಶಾಂತಿ, ಸುಖ, ನೆಮ್ಮದಿ ಸಿಗುವಂಥದ್ದು.
ಓಕೆ ಗುರೂಜಿ, ಇವತ್ತಿನ ದಿನದ ವಿಶೇಷತೆಯನ್ನ ಕೂಡ ತಿಳಿಸ್ಕೊಟ್ಟಿದ್ದೀರಾ. ಹಾಗೆ ದ್ವಾದಶ ರಾಶಿಗಳ ದಿನ ಭವಿಷ್ಯವನ್ನ ಪ್ರಾರಂಭ ಮಾಡೋಣ. ಮೊದಲನೇದಾಗಿ ಗುರೂಜಿ ಮೇಷರಾಶಿ. ಮೇಷರಾಶಿಯವರಿಗೆ ಇವತ್ತಿನ ಈ ದಿನದ ದಿನ ಭವಿಷ್ಯ ಏನಿದೆ?
ನಿಮ್ಮ ಮನಸ್ಸು ಇತ್ತೀಚಿನ ಘಟನೆಗಳಿಂದ ಸ್ವಲ್ಪ ತೊಂದರೆಗಳಾಗುವಂಥದ್ದು. ಅದಕ್ಕೆ ಧ್ಯಾನ, ಯೋಗ, ಆಧ್ಯಾತ್ಮಿಕ ಮತ್ತು ಭೌತಿಕ ಲಾಭಗಳಿಗೆ ಹೆಚ್ಚು ಪ್ರಯೋಜನಕಾರಿಯಾಗಿರುವಂಥದ್ದು. ಅದನ್ನು ಮಾಡಿ ಇವತ್ತು ದಿನ ಅನುಭವಿಸಿ ಅಂತ ಹೇಳ್ತಾ ಇದ್ದೀವಿ.
ಮೇಷರಾಶಿಯ ನಂತರ ಮುಂದಿನ ರಾಶಿ ವೃಷಭ ರಾಶಿ.
ಸ್ವಲ್ಪ ಭಾವನಾತ್ಮಕವಾಗಿ ತುಂಬ ಸ್ಥಿರವಾಗಿರೋದಿಲ್ಲ. ಆದ್ದರಿಂದ ನೀವು ಹೇಗೆ ವರ್ತಿಸ್ತೀರಿ ಮತ್ತು ಏನು ಹೇಳುತ್ತೀರಿ ಅನ್ನೋದ್ರ ಬಗ್ಗೆ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಅದರಿಂದ ನಿಮಗೆ ದಿನ ಶುಭವಾಗುತ್ತೆ.
ವೃಷಭ ರಾಶಿಯ ನಂತರ ಮುಂದಿನ ರಾಶಿ ಮಿಥುನ ರಾಶಿ.
ಗಾಯಗೊಳ್ಳುವುದನ್ನು ತಪ್ಪಿಸಲು ಕುಳಿತುಕೊಳ್ಳುವಾಗ ವಿಶೇಷ ಕಾಳಜಿ ವಹಿಸಿ. ಸಣ್ಣ ಪುಟ್ಟ ಏಟುಗಳಾಗ್ಬೋದು, ಅದರ ಬಗ್ಗೆ ಎಚ್ಚರಿಕೆಯಿಂದ ಇರಿ. ಅದರಿಂದ ದಿನ ಸ್ವಲ್ಪ ಎಚ್ಚರಿಕೆಮಯವಾಗಿದ್ದರೆ ಒಳ್ಳೆಯದು.
ಮಿಥುನ ರಾಶಿಯ ನಂತರ ಮುಂದಿನ ರಾಶಿ ಕರ್ಕಾಟಕ ರಾಶಿ.
ನಿಮ್ಮ ಪತ್ನಿ ನಿಮಗೆ ಹುರಿದುಂಬಿಸಬಹುದು, ಒಂದು ಮೋಟಿವೇಶನ್ ಕೊಡಬಹುದು ಮತ್ತು ನಿಮ್ಮ ಹಣವನ್ನು ಖರ್ಚು ಮಾಡುವಂಥದ್ದು ಇವತ್ತು ಜಾಸ್ತಿ ಇರುತ್ತೆ. ಆದರೆ ದಿನದ ಕೊನೆಯಲ್ಲಿ ಹಣದ ಉಳಿತಾಯ ಕೂಡ ಆಗುವಂಥದ್ದು. ಇದರಿಂದ ದಿನ ಆರ್ಥಿಕವಾಗಿ ತುಂಬ ಚೆನ್ನಾಗಿದೆ.
ಕರ್ಕಾಟಕ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ದಿನ ಭವಿಷ್ಯವನ್ನ ಕೂಡ ತಿಳ್ಕೊಂಡಿದ್ದಾಯ್ತು. ಇನ್ನು ಮುಂದಿನ ರಾಶಿ ಸಿಂಹ ರಾಶಿ.
ನಿಮ್ಮ ಬಗ್ಗೆ ನಿಮಗೆ ಉತ್ತಮ ಅಭಿಪ್ರಾಯ ಬರಲು, ಒಳ್ಳೆಯ ಕೆಲಸಗಳನ್ನು ಮಾಡಲು ಇವತ್ತು ಒಂದು ಅದ್ಭುತವಾಗಿರುವಂಥ ದಿನ ಸಿಂಹರಾಶಿಯವರದ್ದಾಗಿದೆ.
ಸಿಂಹ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ದಿನ ಭವಿಷ್ಯವನ್ನ ಕೂಡ ನೋಡಿದ್ವಿ. ಹಾಗೆ ಮುಂದಿನ ರಾಶಿ ಕನ್ಯಾ ರಾಶಿ.
ನೀವು ಜೀವನವನ್ನು ಸಂತೋಷದಿಂದ ಅನುಭವಿಸಲು ಸಿದ್ಧವಾಗಿರ್ತಿ ವಾಗುತ್ತಿರುವ ಒಂದು ಸಕಾರಾತ್ಮಕ ದಿನವಾಗಿರುವಂಥದ್ದು. ನಿಮಗೆ ಸಂತೋಷ ಹಾಗೂ ಆನಂದ ಇವತ್ತು ನಿಮಗೆ ಉಂಟಾಗುತ್ತದೆ.
ಕನ್ಯಾ ರಾಶಿಯವ್ರಿಗೆ ಕೂಡ ಇವತ್ತಿನ ದಿನ ತುಂಬಾ ಚೆನ್ನಾಗಿದೆ, ಒಳ್ಳೇದಾಗ್ಲಿ ನಿಮ್ಗೆ ಅಂತ ಹೇಳಿ ತಿಳಿಸ್ತಾ ಮುಂದಿನ ರಾಶಿ ತುಲಾ ರಾಶಿ.
ಅತ್ಯಂತ ಪ್ರಭಾವಿ ಜನರ ಬೆಂಬಲ ನಿಮ್ಮ ನೈತಿಕ ಸ್ಥೈರ್ಯವನ್ನು ಹೆಚ್ಚಿಸುತ್ತದೆ. ಆರ್ಥಿಕ ಭಾಗವು ಕೂಡ ಬಲಗೊಳ್ಳುವ ಪೂರ್ಣ ಸಾಧ್ಯತೆ ಇರುವಂಥದ್ದು.
ತುಲಾ ರಾಶಿಯವ್ರಿಗೆ ಕೂಡ ಇವತ್ತಿನ ದಿನ ತುಂಬಾ ಚೆನ್ನಾಗಿದೆ. ಗುರೂಜಿ, ನಮ್ಗೆ ಪ್ರಶ್ನಾ ಸಮಯ ಭಾಗದಲ್ಲಿ ಬಂದಿರುವಂತಹ ಪ್ರಶ್ನೆ ಇದೆ, ತಗೊಂಡ್ಬಿಡೋಣ ಗುರೂಜಿ.
ಖಂಡಿತ.
ಸೊ ಇವರು ತಮ್ಮ ಹೆಸರನ್ನ ಹೇಳ್ತಾ ಇದ್ದಾರೆ ಸುನಿಲ್ ಅಂತ.
ಹ್ಮ್ ಹ್ಮ್
ಇವರು ತಿಳಿಸ್ತಾ ಇರುವಂತಹ ಜನ್ಮ ದಿನಾಂಕ ಗುರೂಜಿ
ಓಕೆ
ಮೂವತ್ತು ಆರು ಎಂಬತ್ತೊಂಬತ್ತು.
ಹ್ಮ್ ಹ್ಮ್ ಓಕೆ.
ಜನ್ಮ ಸಮಯ ಬಂದು ಎರಡು ಗಂಟೆ ಮಧ್ಯಾಹ್ನ.
ಹ್ಮ್ ಹ್ಮ್
ಇವರು ಜನ್ಮಸ್ಥಳ ಹೇಳ್ತಾ ಇದ್ದಾರೆ ರಾಮನಗರ.
ಓಕೆ.
ಗುರುಜಿ, ಇವ್ರು ಕೇಳ್ತಾ ಇರುವಂತಹ ಪ್ರಶ್ನೆ, ನಾನು ತುಂಬಾ ದಿನಗಳಿಂದ ಮದುವೆಗೆ ಟ್ರೈ ಮಾಡ್ತಾ ಇದ್ದೀನಿ, ಸೊ ಇನ್ನೂ ಕೂಡ ಮ್ಯಾರೇಜ್ ಆಗಿಲ್ಲ.
ಹ್ಮ್ ಹ್ಮ್
ಸೊ ಹಾಗಾಗಿ ಮುಂದಿನ ದಿನಗಳಲ್ಲಿ ಅಂದರೆ ಈಗೇನು ಪ್ರಪೋಸಲ್ಗಳು ಬರ್ತಾ ಇದ್ದಾವೆ, ನೆಕ್ಸ್ಟ್ ಅದು ಆಗುತ್ತಾ ಇಲ್ವಾ? ಈಗಾಗಲೇ ಎರಡು ಪ್ರಪೋಸಲ್ ಬಂದಿದೆ, ಅದನ್ನ ಅದು ಅಕ್ಸೆಪ್ಟ್ ಆಗುತ್ತಾ ಇಲ್ವಾ ಅಂತ ಹೇಳಿ ಕೂಡ ಕೇಳ್ತಾ ಇದ್ದಾರೆ ಗುರುಜಿ.
ನೋಡಿ, ಇವರು ಸುನಿಲ್ ಯಾರು ಪ್ರಶ್ನೆ ಕಳಿಸಿದರೆ ಜಾತಕದ ಪ್ರಕಾರ ಹುಟ್ಟಿರೋದು ಶುಕ್ರವಾರ, ಕೃತಿಕಾ ನಕ್ಷತ್ರ, ವೃಷಭ ರಾಶಿ ಇರುವಂಥದ್ದು, ಮದುವೆ ಸಂಬಂಧಿತವಾಗಿರುವಂಥದ್ದು ಸಪ್ತಮ ಭಾವ, ತುಲಾ ಲಗ್ನದ ಜಾತಕ, ಸಪ್ತಮಾಧಿಪತಿ ಇಲ್ಲಿ ಗ್ರಹ ಕುಜ ಸ್ವಲ್ಪ ನೀಚವಾಗಿ ಶುಕ್ರನ ಜೊತೆ ಇರುವಂಥದ್ದು. ಸೊ ಮದುವೆ ಸ್ವಲ್ಪ ನಿಧಾನ ಅಂತಲೇ ಹೇಳುತ್ತೆ, ಯಾಕಂದರೆ ಟೆಕ್ನಿಕಲಿ ಕುಜ ದೋಷ ಇರೋದ್ರಿಂದ ಸ್ವಲ್ಪ ನಿಧಾನ.
ಹ್ಮ್
ಅದರಲ್ಲಿ ದಶಾಭುಕ್ತಿ ಬಂದು ಇವರಿಗೆ ಗುರು ಮಹಾದಶೆ ನಡೀತಾ ಇರೋದಂಥದ್ದು. ಗುರು ಮಹಾದಶೆಯಲ್ಲಿ ಗುರು ಅಂತರ್ದಶೆ ಸೆಪ್ಟೆಂಬರ್ವರೆಗೂ ಇರುವಂಥದ್ದು. ಸೆಪ್ಟೆಂಬರ್ ಕಳೆದ ನಂತರ ಶನಿ ಅಂತರ್ದಶೆ ಬರುತ್ತೆ ಇದೇ ವರ್ಷ ಸೆಪ್ಟೆಂಬರ್ ನಂತರ. ತದನಂತರ ಇವರಿಗೆ ಮದುವೆ ಸೆಟ್ ಆಗುವಂಥದ್ದು. ಮದುವೆಗೆ ಸಂಬಂಧಪಟ್ಟಂಥದ್ದು ಸ್ವಲ್ಪ ಕುಜ ದೋಷ ಮತ್ತು ರಾಹುಕೇತು ದೋಷ, ಕಾಳಸರ್ಪ ದೋಷ ಇರೋದ್ರಿಂದ ಶ್ರೀ ಕ್ಷೇತ್ರದಲ್ಲಿ ಘಾಟಿ ಸುಬ್ರಹ್ಮಣ್ಯ, ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಇದರ ಒಂದು ಶಾಂತಿ ಪೂಜೆಯನ್ನು ಮಾಡಿಸುವಂಥದ್ದು, ಕಾಳಸರ್ಪ ಶಾಂತಿ ಪೂಜೆ ಅಂತ ಹೇಳ್ತೀವಿ. ಅದ್ರ ಜೊತೆಯಲ್ಲಿ ದಶಾಶಾಂತಿ, ದಶೆ ಬಂದು ಗುರು ಮಹಾದಶೆ ನಡೀತಾ ಇರೋದ್ರಿಂದ ಗುರು ದಕ್ಷಿಣಾಮೂರ್ತಿ ಅಂತ ಹೇಳ್ತೀವಿ. ಆ ಗುರು ದಕ್ಷಿಣಾಮೂರ್ತಿಯ ಒಂದು ಫೋಟೋ ಇಟ್ಟು ಮನೇಲಿ ಪೂಜೆ ಮಾಡುವಂಥದ್ದು, ಅಥವಾ ಗುರು ದಕ್ಷಿಣಾಮೂರ್ತಿ ಹೋಮವನ್ನು ಮನೆಯಲ್ಲಿ ಮಾಡಿಸ್ಬೋದು, ಅಥವಾ ಹತ್ರದಲ್ಲಿರುವ ಗುರುಗಳ ಒಂದು ದೇವಸ್ಥಾನ, ಗುರು ರಾಯರಾಗಿರ್ಬೋದು, ದತ್ತಾತ್ರೇಯರಾಗಿರ್ಬೋದು, ಆ ದೇವಸ್ಥಾನಕ್ಕೆ ಗುರುವಾರ ಗುರುವಾರ ಒಂದು ಭೇಟಿ ಮಾಡುವಂಥದ್ದು, ದರ್ಶನ ಮಾಡುವಂಥದ್ದು ಸ್ವಾಮಿಯ, ಮತ್ತು ಮಂತ್ರಗಳನ್ನು ಹೇಳುವಂಥದ್ದು ಇವರಿಗೆ ಒಳ್ಳೆಯದಾಗುತ್ತೆ, ಮದುವೆ ಕೂಡ ಸೆಟ್ ಆಗುತ್ತೆ.
ಭೇಟಿ. ಸುನಿಲ್ ಅವರು ನಮ್ಗೆ ಪ್ರಶ್ನೆಯನ್ನ ಕಳುಹಿಸಿದ್ರು. ನಿಮ್ಮ ಪ್ರಶ್ನೆಗೆ ಗುರೂಜಿಗಳು ಸಹ ಉತ್ತರವನ್ನ ನೀಡಿದ್ದಾರೆ. ಆ, ಏನು ಒಂದು ಪರಿಹಾರ ಭಾಗವಾಗಿ ಗುರು ದತ್ತಾತ್ರೇಯರ ಒಂದು ದೇವಸ್ಥಾನಕ್ಕೆ ಭೇಟಿ ನೀಡೋದಕ್ಕೆ ಹೇಳಿದ್ದಾರೆ. ಆದಷ್ಟು ಬೇಗ ಮಾಡ್ಕೊಳ್ಳಿ, ಒಳ್ಳೇದಾಗ್ಲಿ ಅಂತ ಹೇಳ್ತಾ ಗುರೂಜಿ ನಾವು ತುಲಾ ರಾಶಿಯವರಿಗೆ ದಿನ ಭವಿಷ್ಯವನ್ನ ತಿಳ್ಕೊಂಡಿದ್ವಿ. ಮುಂದುವರ್ಸೋಣ ವೃಶ್ಚಿಕ ರಾಶಿ.
ಧ್ಯಾನ ಮತ್ತು ಯೋಗವನ್ನು ಆಧ್ಯಾತ್ಮಿಕ ಹಾಗೂ ಭೌತಿಕ ಲಾಭಗಳಿಗಾಗಿ ಆಚರಿಸಬೇಕು. ಅದರಿಂದ ದಿನ ನಿಮಗೆ ಶಾಂತಮಯವಾಗಿರುತ್ತೆ.
ವೃಶ್ಚಿಕ ರಾಶಿಯ ನಂತರ ಮುಂದಿನ ರಾಶಿ ಧನುರ್ ರಾಶಿ.
ಧನುರ್ರಾಶಿಯವರು ನಿಮ್ಮ ಆರೋಗ್ಯ ಸುಧಾರಿಸಲು ಇವತ್ತು ಒಂದು ಅತ್ಯುತ್ತಮವಾಗಿರುವಂಥ ದಿನ. ಆ ಸುಧಾರಣೆ ಇವತ್ತಿನಿಂದಲೇ ಪ್ರಾರಂಭವಾದರೆ ಇನ್ನೂ ಉತ್ತಮ.
ಧನುರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ದಿನ ಭವಿಷ್ಯವನ್ನ ಕೂಡ ತಿಳ್ಕೊಂಡ್ವಿ ವೀಕ್ಷಕರೇ. ಮುಂದಿನ ರಾಶಿ ಮಕರ ರಾಶಿ.
ಮಕರ ರಾಶಿಯವರಿಗೆ ನೋಡಿ, ನಿಮಗೆ ತುಂಬ ಇವತ್ತು ನೀವು ಕೈಗೊಂಡಿರುವಂಥ ಧರ್ಮಾರ್ಥ ಕಾರ್ಯವು ನಿಮಗೆ ಮಾನಸಿಕ ಶಾಂತಿ ಮತ್ತು ಆರಾಮವನ್ನು ತಂದುಕೊಡುತ್ತೆ.
ಮಕರ ರಾಶಿಯವ್ರಿಗೆ ಇವತ್ತು ಏನು ನಿಮ್ಮ ಒಂದು ನೀವು ಮಾಡುವಂತ ಕೆಲಸ ಕಾರ್ಯಗಳಲ್ಲಿ ತುಂಬಾ ಆರಾಮದಾಯಕವಾದ ದಿನ ಆಗಿದೆ, ಒಳ್ಳೇದಾಗ್ಲಿ ಅಂತ ಹೇಳ್ತಾ ಮುಂದಿನ ರಾಶಿ ಕುಂಭ ರಾಶಿ.
ಕುಂಭರಾಶಿಯವರಿಗೆ ಸ್ವಲ್ಪ ಒತ್ತಡದ ದಿನ. ಒತ್ತಡ ತೊಡೆದು ಹಾಕಲು ನಿಮ್ಮ ಮಕ್ಕಳ ಜೊತೆ ಅಮೂಲ್ಯವಾದ ಸಮಯವನ್ನು ಕಳೆಯಿರಿ. ಅದರಿಂದ ನಿಮಗೆ ದಿನ ರಿಲ್ಯಾಕ್ಸ್ ಆಗಿರುವಂಥದ್ದು.
ಕುಂಭ ರಾಶಿಯ ನಂತರ ಮುಂದಿನ ಹಾಗೂ ಕೊನೆಯ ರಾಶಿ ಮೀನರಾಶಿ.
ನೀವು ವ್ಯಾಯಾಮದ ಮೂಲಕ ಒಂದು ತೂಕವನ್ನು ನಿಯಂತ್ರಿಸಬಹುದು ಮತ್ತು ಹಣದ ಚಲನೆ ದಿನವಿಡೀ ನಿಮಗೆ ಮುಂದುವರಿಯುತ್ತದೆ ಮತ್ತು ದಿನದ ಅಂತ್ಯದವರೆಗೂ ನೀವು ತುಂಬ ಹಣ ಉಳಿಸಲು ಇವತ್ತು ಸಾಧ್ಯವಾಗುತ್ತೆ.
ಇಲ್ಲಿಗೆ ದ್ವಾದಶ ರಾಶಿಗಳ ದಿನ ಭವಿಷ್ಯ ಮುಕ್ತಾಯ ಆಗಿದೆ ವೀಕ್ಷಕರೇ. ನಿಮ್ಮ ನಿಮ್ಮ ರಾಶಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ಸೋಮವಾರದ ದಿನ ಹೇಗಿದೆ ಅಂತ ಹೇಳಿ ನೀವು ಕೂಡ ತಿಳ್ಕೊಂಡಿದ್ದೀರಾ. ಹಾಗೆ ನೀವು ಯಾವುದೇ ಸಮಸ್ಯೆಯಲ್ಲಿ ಬಳಲ್ತಾ ಇದ್ರೆ, ಬೇರೆ ಎಲ್ಲೇ ಕಡೆ ಕೇಳಿದ್ರು ಕೂಡ ನಿಮ್ಮ ಸಮಸ್ಯೆಗೆ ಪರಿಹಾರ ಸಿಕ್ಕಿಲ್ಲ, ನಾವು ಗುರೂಜಿಗಳ ಬಳಿ ಮಾತನಾಡ್ಬೇಕಂದ್ರೆ ಕೆಳಗಡೆ ಡಿಸ್ಪ್ಲೇ ಆಗ್ತಾ ಇದೆ ನಂಬರ್ಗೆ ಕಾಲ್ ಮಾಡಿ. ಹಾಗೆ ವಾಟ್ಸಪ್ಗೆ ನೀವು ಮೆಸೇಜ್ ಕೂಡ ಮಾಡ್ಬೋದು. ಲಾಸ್ಟ್ ತ್ರಿಬಲ್ ಸೆವೆನ್ ಏನ್ ನಂಬರ್ ಡಿಸ್ಪ್ಲೇ ಆಗ್ತಾ ಇದೆ ಅದೇ ನಂಬರ್ಗೆ ಕೂಡ ನೀವು ವಾಟ್ಸಪ್ ಮಾಡಿ ನಿಮ್ಮ ಹೆಸರು, ಊರು, ಜೊತೆಗೆ ನೀವು ಹುಟ್ಟಿರುವಂತಹ ಸ್ಥಳ, ಹಾಗೆ ನಿಮ್ಮ ಜನ್ಮ ದಿನಾಂಕ, ಜನ್ಮ ಸಮಯ, ನೀವು ಕೇಳೋದಕ್ಕೆ ಬಯಸುವಂತಹ ಪ್ರಶ್ನೆಗಳನ್ನ ವಾಟ್ಸಪ್ ಮಾಡಿದ್ರೆ ಗುರೂಜಿಗಳು ಅದಕ್ಕೆ ಉತ್ತರವನ್ನ ಕೂಡ ನೀಡ್ತಾರೆ ಅಂತ ಹೇಳ್ತಾ ಗುರೂಜಿ ಮತ್ತೊಂದು ಆ ಕುಂಡಲಿ ಬಂದಿತ್ತು, ಅದನ್ನು ಕೂಡ ತಗೊಂಡ್ಬಿಡೋಣ.
ಖಂಡಿತ.
ಇವರು ತಮ್ಮ ಹೆಸರನ್ನ ಹೇಳ್ತಾ ಇದ್ದಾರೆ ಗುರುಜಿ, ವಿಲಾಸ್ ಕುಮಾರ್.
ಹ್ಞೂ ಹ್ಞೂ
ಜನ್ಮ ದಿನಾಂಕ ಇಪ್ಪತ್ತೊಂದು ಒಂಬತ್ತು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು.
ಹ್ಞೂ ಓಕೆ.
ಜನ್ಮ ಸಮಯ ತಿಳಿಸಿಲ್ಲ ಗುರುಜಿ, ಜನ್ಮ ಸ್ಥಳನೂ ಕೂಡ ತಿಳಿಸಿಲ್ಲ ಇವರು. ಇವ್ರು ಕೇಳ್ತಾ ಇರುವಂತ ಪ್ರಶ್ನೆ, ನನ್ಗೆ ಹೆಲ್ತ್ ಇಶ್ಯೂಸ್ ಇದೆ, ಸ್ವಲ್ಪ ಆ ಹುಷಾರಾಗಿರ್ತೀನಿ ಅಂದ್ರೆ ಏನಾದ್ರೂ ಒಂದು ಕಾಯಿಲೆ ಬಂದಾಗ ಅದು ಹುಷಾರಾಗುತ್ತೆ, ತದನಂತರ ಮತ್ತಿನ್ನೊಂದು ಸ್ವಲ್ಪ ದಿವಸ ಚೆನ್ನಾಗಿದ್ದು ಮತ್ತೆ ಇನ್ನೊಂದು ಬೇರೆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಆರೋಗ್ಯ ಸಮಸ್ಯೆ ಕಾಡ್ತಾ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ.
ವಿಲಾಸ್ ಕುಮಾರ್ ಕೊಟ್ಟಿರೋದು ಶನಿವಾರ ಹುಟ್ಟಿರೋದು, ಪೂರ್ವಾಷಾಢ ನಕ್ಷತ್ರದ ಧನುರಾಶಿ, ಲಗ್ನದಲ್ಲೇ ಚಂದ್ರ ಇರುವಂಥದ್ದು. ಅಷ್ಟಮಾಧಿಪತಿ ಯಾರ ಜಾತಕದಲ್ಲಿ ಅಷ್ಟಮಾಧಿಪತಿ ಲಗ್ನಕ್ಕೆ ಸಂಬಂಧ ಬಂದಾಗ ಆರೋಗ್ಯದಲ್ಲಿ ಏರುಪೇರುಗಳಾಗುತ್ತೆ. ಅದರ ಜೊತೆಯಲ್ಲಿ ಬಹುಮುಖ್ಯವಾಗಿ ದಶೆಗಳು ಅಂದರೆ ರಾಹು ಮಹಾದಶೆ, ಚಂದ್ರ ಅಂತರ್ದಶೆ ನಡೀತಾ ಇರೋದ್ರಿಂದ ಸುಮಾರು ಈಗ ಕಳೆದ ಕೆಲವು ವರ್ಷಗಳಿಂದಲೇ ಇವರಿಗೆ ಚಂದ್ರ ಮಹಾದಶೆ ನಡೀತಾ ಇರೋದ್ರಿಂದ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರುಗಳು ಜಾಸ್ತಿ ಇರುತ್ತೆ. ಅಂದರೆ ಕೆಲವೊಬ್ರಿಗೆ ಏನಾಗುತ್ತೆ ಅಂದರೆ ಮಾನಸಿಕವಾಗಿ ಹುಷಾರಾಗಿದ್ದರೂ ಕೂಡ ಅವರ ಒಂದು ಏನು ಹೇಳ್ತೇವೆ ಅಂದರೆ ಮಿಸ್ಬಿಲೀಫ್ ಅಂತ ಹೇಳ್ತಾರೆ, ನನಗೇನೋ ಆಗ್ಬಿಟ್ಟಿದೆ ಅಥವಾ ಅಪ್ರಿಯನ್ಸೇಷನ್ ಅಂತ ಹೇಳ್ತಾರೆ.
ಹೌದು. ಹ್ಮ್ ಹ್ಮ್
ಅಂದರೆ ಎಲ್ಲನೂ ಸರಿ ಆದರೂ ಕೂಡ ನಮಗೇನೋ ಆಗಿದೆ ಅಂತ ಒಂದು ಫೀಲಿಂಗ್ ಇರುತ್ತೆ. ಆ ಫೀಲಿಂಗ್ ವಿಚಾರದಲ್ಲಿ ನೋಡೋದಾದರೆ ಇವರಿಗೆ ಸ್ವಲ್ಪ ಸಮಸ್ಯೆ ಇರುವಂಥದ್ದು.
ಹ್ಮ್ ಹ್ಮ್
ಅದರಲ್ಲಿ ರಾಹು ದಶೆ ನಡೀತಿದೆ. ರಾಹು ಬಂದು ಇವರಿಗೆ ಲಗ್ನದಲ್ಲಿ ಲಗ್ನದಿಂದ ಒಂಬತ್ತನೇ ಮನೇಲಿದ್ದಾರೆ. ಒಂಬತ್ತನೇ ಮನೆ ಒಂದು ದೈವ ಬಲ ಅಂತ ಹೇಳ್ತೀವಿ. ಸೊ ಗುರು ಜೊತೆ ರಾಹು ಇದ್ದರೆ ಕೆಲವೊಬ್ಬರಿಗೆ ನೆಗೆಟಿವ್ ಯೋಗ ಅಂತ ಹೇಳ್ತೀವಿ, ಗುರು ಚಾಂಡಲ ಯೋಗ ಆ ರೀತಿ ಅಂತಂದರೆ ದೈವ ಬಲ ಸ್ವಲ್ಪ ಕುಂಠಿತವಾಗುತ್ತೆ. ಎಲ್ಲ ಬಲಕ್ಕಿಂತ ದೈವ ಬಲ ಶ್ರೇಷ್ಠ ಅಲ್ವಾ?
ಹೌದು.
ಸೊ ಆ ದೈವ ಬಲನೇ ಇಲ್ಲ ಅಂತಂದರೆ ಅವರಿಗೆ ಸ್ವಲ್ಪ ಒಂದು ಮಾನಸಿಕವಾಗಿ ಸ್ಥಿರತೆ ಇರೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಅದರ ಸಮಸ್ಯೆ ಇವರಿಗೆ ಜಾಸ್ತಿ ಇದೆ. ಸ್ವಲ್ಪ ನಿಧಾನವಾದರೂ ಕೂಡ ಇವರಿಗೆ ಬದ್ ಬರುವಂಥ ದಶೆಗಳಲ್ಲಿ ಮುಂಬರುವ ದಶೆ ಶನಿ ಅಂತರ್ದಶ ಮೇ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಬರುತ್ತೆ. ಅಲ್ಲಿವರೆಗೂ ಆರೋಗ್ಯ ಚೆನ್ನಾಗಿದ್ರೂ ಮಾನಸಿಕವಾದ ಸ್ಥಿರತೆ ಕಮ್ಮಿ. ಅದಕ್ಕೆ ಸ್ವಲ್ಪ ಚಂದ್ರನಿಗೆ ಸಂಬಂಧಪಟ್ಟಂಥದ್ದು ದಿನಾಲು ಪ್ರತಿನಿತ್ಯ ಓಂ ಸೋಮ ಸೋಮಾಯ ನಮಃ ಅಂತ ಜಪ ಮಾಡುವಂಥದ್ದು. ಮತ್ತು ಮನೆಯಲ್ಲಿ ಏನಾದರೂ ಒಂದು ಶಿವಲಿಂಗ ಇತ್ತಂದರೆ ಅಥವಾ ಒಂದು ಗ್ರಂಥಿಗೆ ಅಂಗಡಿಯಲ್ಲಿ ಸ್ಫಟಿಕ ಶಿವಲಿಂಗ ಅಂತ ಬರುತ್ತೆ, ಆ ಶಿವಲಿಂಗವನ್ನು ತಂದು ಮನೆಯಲ್ಲಿ ಅವ್ರ ದೇವ್ರ ಜಗಲಿನಲ್ಲಿಟ್ಟು ಅಥವಾ ಪೂಜಾ ಮಂದಿರದಲ್ಲಿಟ್ಟು ಅದಕ್ಕೆ ದಿನಾಲು ಜಲಾಭಿಷೇಕ, ಅಮಾವಾಸ್ಯೆಗಳಲ್ಲಿ ಹಾಲಿನ ಅಭಿಷೇಕ ಮಾಡುವಂಥದ್ದು ಶಿವಲಿಂಗಕ್ಕೆ.
ಹ್ಮ್ ಹ್ಮ್
ಅಲ್ಲಿಂದ ಮನಸ್ಸು ಸದೃಢತೆ ಹೊಂದುತ್ತೆ ಮತ್ತು ಇವರಿಗಿರುವಂಥ ಕಾಯಿಲೆಗಳು ದೂರ ಆಗುತ್ತೆ ಮತ್ತು ಇವರಿಗೆ ಮುಂಬರುವ ದಿನಗಳಲ್ಲಿ ಇವರಿಗೆ ಸ್ಥಿರತೆ ಸಿಗುತ್ತೆ.
ಓಕೆ, ಯಾರು ನಮ್ಗೆ ಪ್ರಶ್ನೆಯನ್ನ ಕಳಿಸಿದ್ರು ವಿಲಾಸ್ ಕುಮಾರ್, ನಿಮ್ಮ ಪ್ರಶ್ನೆಗೆ ಗುರೂಜಿಗಳು ಉತ್ತರವನ್ನ ನೀಡ್ತಾ ಪರಿಹಾರ ಭಾಗವನ್ನ ತಿಳಿಸ್ಕೊಟ್ಟಿದ್ದಾರೆ. ಆದಷ್ಟು ಬೇಗ ಮಾಡ್ಕೊಳ್ಳಿ ಅಂತ ಹೇಳ್ತಾ ಕರ್ಕಾಟಕ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚಿನ್ನದ ರಹಸ್ಯವನ್ನ ಇವತ್ತಿನ ಸಂಚಿಕೆಯಲ್ಲಿ ತಿಳ್ಕೊಳ್ತಾ ಹೋಗೋಣ. ಗುರುಜಿ, ಕರ್ಕಾಟಕ ರಾಶಿಯವರಿಗೆ ಚಿನ್ನದ ರಹಸ್ಯ ಯಾವ ರೀತಿಯಾಗಿದೆ? ಇವರು ಸುಲಭವಾಗಿ ಚಿನ್ನವನ್ನ ಕೊಂಡ್ಕೊಳ್ಬಹುದಾ ಅಥವಾ ಇವ್ರಿಗೆ ಸುಲಭವಾಗಿ ಚಿನ್ನ ಸಿಗುತ್ತಾ? ಆ ವಿಚಾರವಾಗಿ ನೋಡೋದಾದ್ರೆ ಕರ್ಕಾಟಕ ರಾಶಿಯವರಿಗೆ ಏನೆಲ್ಲ ಇದೆ ಗುರುಜಿ?
ಎಲ್ಲ ರಾಶಿ ನಕ್ಷತ್ರದವರು ಸರ್ವರನ್ನು ವಿಶೇಷವಾಗಿ ಆಕರ್ಷಿಸುವಂಥದ್ದು ಚಿನ್ನ. ಚಿನ್ನದ ಮೇಲೆ ಆಸೆ ಅಥವಾ ಚಿನ್ನವನ್ನು ಸಂಗ್ರಹಿಸಿ ಇಟ್ಟುಕೊಳ್ಳುವಂಥದ್ದಾಗಿರ್ಬೋದು. ಚಿನ್ನದ ಮೇಲೆ ಆಸೆ ಎಲ್ಲರಿಗೂ ಕೂಡ ಇರುತ್ತೆ. ಸ್ವಲ್ಪ ಕೂಡ ಚಿನ್ನವನ್ನು ಸಂಗ್ರಹಿಸಿ ಇಟ್ಕೊಂಡ್ರೆ ಅವರಿಗೆ ಕಷ್ಟ ಕಾಲದಲ್ಲಿ ಮುಂದೆ ಬರುತ್ತೆ ಅನ್ನೋ ಒಂದು ವಿಚಾರದಲ್ಲಿ ಉಪಯೋಗಕ್ಕೆ ಬರುತ್ತೆ ಅಂತ ಅವರ ಒಂದು ಅಭಿಪ್ರಾಯ ಇರುವಂಥದ್ದು.
ಹ್ಮ್ ಹ್ಮ್
ಇಡೀ ನಮ್ಮ ಇತಿಹಾಸದಲ್ಲಿ ವಿಶೇಷವಾಗಿ ವೈದಿಕ ಪರಂಪರೆಗಳಲ್ಲಾಗಿರ್ಬೋದು, ಜ್ಯೋತಿಷ್ ಶಾಸ್ತ್ರದಲ್ಲಾಗಿರ್ಬೋದು, ಆಯುರ್ವೇದ ಶಾಸ್ತ್ರಗಳಲ್ಲಿ ಮತ್ತು ಪೂಜೆ ಪುನಸ್ಕಾರ ಇತ್ಯಾದಿಗಳಲ್ಲಿ ವಿಶೇಷವಾಗಿ ಚಿನ್ನಕ್ಕೆ ಮಹತ್ವ ಕೊಟ್ಟಿದ್ದಾರೆ.
ಹೌದು.
ಮತ್ತು ಆಭರಣಗಳು ಕೂಡ ಸಾಮಾನ್ಯವಾಗಿ ಚಿನ್ನಕ್ಕೆ ವಿಶೇಷವಾದ ಮಹತ್ವ ಇದೆ, ಹೆಚ್ಚಿನ ಮಹತ್ವ ಕೊಟ್ಟಿರುವಂಥದ್ದು. ಮತ್ತು ಚಿನ್ನದ ಆಸೆ ಎಲ್ಲರಿಗೂ ಇರುತ್ತೆ, ಖರೀದಿ ಮಾಡಲು ಪ್ರಯತ್ನ ಮಾಡ್ತಾರೆ.
ಹ್ಮ್ ಹ್ಮ್
ಖರೀದಿ ಮಾಡಲಾಗ್ಲಾರ್ದವರು ಕೂಡ ಹಾಗೆ ಬಿಟ್ಟಿರ್ತಾರೆ. ಆದರೆ ಜ್ಯೋತಿಷ್ ಶಾಸ್ತ್ರದ ಪ್ರಕಾರವನ್ನು ಪ್ರಕಾರದಲ್ಲಿ ಚಿನ್ನವನ್ನು ಖರೀದಿ ಮಾಡಲು ಚಿನ್ನ ಖರೀದಿ ಮಾಡುವ ಯೋಗ ಅವರ ಜಾತಕದಲ್ಲಿ ಇರಬೇಕು.
ಹ್ಮ್
ಸೊ ಅಂದರೆ ದುಡ್ಡು ಇದ್ದವರೆಲ್ಲ ಚಿನ್ನ ಖರೀದಿ ಮಾಡ್ತಾರಂತಲ್ಲ, ಸೊ ಅವರಿಗೆ ಆ ಒಂದು ಯೋಗ ಅಂತ ನಾವು ಇರಬೇಕು ಅಂತ ನೋಡ್ತಾ ಬರ್ತೀವಿ.
ಹ್ಮ್ ಹ್ಮ್
ಅದರಲ್ಲಿ ಈಗಾಗಲೇ ಚಿನ್ನ ಏನಾದರೂ ಅಡಮಾನ ಇಟ್ಟಿದ್ರೆ ಮತ್ತು ಚಿನ್ನವನ್ನು ತರಲು ನಿಮ್ಮಲ್ಲಿ ಏನಾದರೂ ಉಪಾಯಗಳನ್ನು ಇದು ಮಾಡಿದ್ರೆ ಅದರ ವಿಚಾರದಲ್ಲಿ ನಾವು ರಾಶಿ ಆಧಾರಿತವಾಗಿ ನೋಡಬೇಕಾದ್ರೆ ಬೇರೆ ಬೇರೆ ರಾಶಿಯವರಿಗೆ ಬೇರೆ ಬೇರೆ ಉಪಾಯಗಳು ಇರುವಂಥದ್ದು.
ಹ್ಮ್ ಹ್ಮ್ ಹ್ಮ್
ನಾವು ಇಲ್ಲಿ ಹೆಚ್ಚಾಗಿ ಇವತ್ತು ಕರ್ಕಾಟಕ ರಾಶಿಯವರ ವಿಚಾರವಾಗಿ ಚಿನ್ನವನ್ನು ಹೇಗೆ ಖರೀದಿ ಮಾಡಬೇಕು, ಆ ಯೋಗವನ್ನು ಹೇಗೆ ಪಡೆದುಕೊಳ್ಬೇಕು ಮತ್ತು ಕರ್ಕಾಟಕ ರಾಶಿಯವರು ಅಡಮಾನ ಇಟ್ಟಿರುವಂಥ ಚಿನ್ನವನ್ನು ಪಡೆದುಕೊಳ್ಳಲು ಏನು ಮಾಡಬೇಕು ಅನ್ನೋ ವಿಚಾರದಲ್ಲಿ ನೋಡ್ತಾ ಬರ್ತೀವಿ.
ಹೌದು.
ಈ ರಹಸ್ಯಮಯವಾದ ಒಂದು ಕರ್ಕಾಟಕ ರಾಶಿಯ ಚಿನ್ನ ವಿಚಾರವನ್ನು ಈ ಸಂಚಿಕೆಯಲ್ಲಿ ಸಂಕ್ಷಿಪ್ತವಾಗಿ ತಿಳಿಸ್ತಾ ಇದ್ದೀವಿ.
ಹ್ಮ್ ಹ್ಮ್
ಕೆಲವರು ಜನ ಹೇಳ್ಬೋದು, ಕಷ್ಟಪಟ್ಟು ಕೆಲಸ ಮಾಡಿದ್ರೆ ಎಲ್ಲ ದುಡ್ಡು ಉಳಿಯುತ್ತೆ, ಮಂತ್ರಕ್ಕೆ ಮಾವಿನಕಾಯಿ ಉದುರೋದಿಲ್ಲ, ಆ ರೀತಿ ನಮಗೆ ಚಿನ್ನ ಸಿಗೋದಿಲ್ಲ ಅಂತ. ಆದರೆ ನಮ್ಮ ವೀಕ್ಷಕರಲ್ಲಿ ತಿಳಿಸೋದೇನಂತಂದರೆ, ಕೆಲವೊಂದು ವಿಧಾನಗಳು, ಕೆಲವೊಂದು ಉಪಾಯಗಳು ಜ್ಯೋತಿಷ್ಶಾಸ್ತ್ರದ ಪ್ರಕಾರ ಮಾಡಿದ್ರೆ ನಿಮಗೆ ಒಂದು ಒಳ್ಳೆಯ ಒಂದು ಯೋಗ ಸೃಷ್ಟಿಯಾಗುವಂಥದ್ದು. ಕಾಸು ಇರಬೇಕಾದ್ರೆ ಚಿನ್ನ ಖರೀದಿ ಮಾಡೋರು ಒಂದು ಡಿಸಿಷನ್ ಮಾಡಿರ್ಬೋದು, ಅಥವಾ ಈ ಕರ್ಕಾಟಕ ರಾಶಿಯವರು ಒಂದು ಐದು ಸಾವಿರ ರೂಪಾಯಿ ಪರ್ ಗ್ರಾಮ್ ಇದ್ದಾಗ ಈಗ ಹತ್ತು ಸಾವಿರ ಇರ್ಬೋದು. ಆ ಒಂದು ಮಾಡುವಂಥ ಡಿಸಿಷನ್ ತುಂಬ ಮುಖ್ಯವಾಗುತ್ತೆ. ಸೊ ಇಲ್ಲೇನಾಗುತ್ತೆ, ಚಿನ್ನ ಖರೀದಿ ಮಾಡಲು ಏನೋ ಒಳ್ಳೆಯ ಯೋಗಗಳು, ಅದರ ಜೊತೆಗೆ ಆ ಮನಸ್ಥಿತಿಗಳು ಮತ್ತು ಆ ಗ್ರಹಗತಿಗಳು, ಅದರ ಜೊತೆಯಲ್ಲಿ ಕರ್ಕಾಟಕ ರಾಶಿಯವರಿಗೆ ರಾಶ್ಯಾಧಿಪತಿಯ ಅನುಗ್ರಹ ತುಂಬ ಬಹುಮುಖ್ಯವಾಗಿ ಬೇಕಾಗುತ್ತೆ. ಜೊತೆಗೆ ಜ್ಯೋತಿಷ್ ಶಾಸ್ತ್ರದ ಪ್ರಕಾರ ಯಾವ ಗ್ರಹಗಳು ಅವರಿಗೆ ಚಿನ್ನದ ಯೋಗ ಶೇಖರಣೆ ಮಾಡಲು ಯೋಗ ಕೊಡೋದಂದರೆ ಪ್ರಮುಖವಾಗಿರುವಂಥ ಗ್ರಹ ಶುಕ್ರ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಸೊ ಯಾವುದೇ ರಾಶಿಯವರು, ನೀವು ಕರ್ಕಾಟಕ ಮೇ ಮೀನ ರಾಶಿಯಿಂದ ಯಾವುದೇ ರಾಶಿ ಇರಲಿ, ದ್ವಾದಶ ಅಥವಾ ಮೇಷದಿಂದ ಮೀನದವರಿಗೆ ಯಾವ ರಾಶಿ ಇದ್ರೂ ಕೂಡ ಶುಕ್ರನ ಅನುಗ್ರಹ ಬೇಕಾಗುತ್ತೆ. ಸೊ ಅದರ ಜೊತೆಯಲ್ಲಿ ದ್ವಿತೀಯ ದ್ವಿತೀಯಾಧಿಪತಿ ಅಂದರೆ ಕರ್ಕಾಟಕ ರಾಶಿಗೆ ದ್ವಿತೀಯಾಧಿಪತಿ ಸೂರ್ಯಗ್ರಹ ಆಗ್ತಾರೆ, ಅವರ ಅನುಗ್ರಹ ತುಂಬ ಬೇಕಾಗುತ್ತೆ. ಸೊ ಇಲ್ಲಿ ಏನಾಗುತ್ತೆ ಅಂದರೆ ಪ್ರಮು ಪ್ರಮುಖವಾಗಿ ಗಮನಿಸಬೇಕಾಗಿರುವಂಥದ್ದು ಬಹುಮುಖ್ಯವಾಗಿ ಶುಕ್ರನ ವಿಚಾರದಲ್ಲಿ ನೋಡೋದಾದರೆ ಅಮ್ಮನವರ ಆರಾಧನೆ, ಅಂದರೆ ಲಕ್ಷ್ಮಿ ಆಗಿರ್ಬೋದು, ದುರ್ಗಾ ಆಗಿರ್ಬೋದು, ಹೆಣ್ಣು ದೇವರ ಆರಾಧನೆಯಿಂದ ಶುಕ್ರಗ್ರಹದ ಅನುಗ್ರಹ ಹೆಚ್ಚಾಗಿ ಸಿಗುತ್ತೆ. ಅಂದರೆ ಚಿನ್ನವನ್ನು ಖರೀದಿ ಮಾಡುವಂಥ ಒಳ್ಳೆಯ ಯೋಗಗಳು ಸೃಷ್ಟಿಯಾಗುತ್ತೆ. ಜೊತೆಗೆ ಮತ್ತು ಅದರ ಜೊತೆಯಲ್ಲಿ ತುಂಬ ಮುಖ್ಯವಾಗಿ ಸೂರ್ಯನ ಒಂದು ಅನುಗ್ರಹ, ಸೂರ್ಯನಿಗೆ ಅರ್ಘ್ಯ ನೀಡುವಂಥದ್ದು, ಸೂರ್ಯ ಭಗವಾನನ ಆರಾಧನೆ ಮಾಡುವಂಥದ್ದು ಬಹಳ ಮುಖ್ಯವಾಗುತ್ತೆ. ಮತ್ತು ಶುಕ್ರನ ಅನುಗ್ರಹ ಹೆಚ್ಚಾಗಿ ಪಡ್ಕೊಳ್ಳಲು ಮುತ್ತೈದೆಯರು ಶುಕ್ರವಾರಗಳಲ್ಲಿ ಕಮ್ಮಿ ಅಂದರೆ ಒಂದು ಐದು ಶುಕ್ರವಾರ ಒಂದು ಬಟ್ಟೆ, ಹಣ್ಣು, ವಸ್ತ್ರ, ತಾಂಬೂಲವನ್ನು ಕೊಡುವಂಥದ್ದು, ಮತ್ತು ಅವರು ದೊಡ್ಡವರಾಗಿದ್ದರೆ ಅವರಿಗೆ ಕಾಲಿಗೆ ನಮಸ್ಕಾರ ಮಾಡಿ ಆಶೀರ್ವಾದ ಪಡೆದುಕೊಳ್ಳುವಂಥದ್ದು, ಈ ರೀತಿ ಮಾಡಿದ್ರೆ ತುಂಬ ಒಳ್ಳೆಯದು. ಮತ್ತು ಸೂರ್ಯಗ್ರಹಕ್ಕೆ ಪ್ರತಿ ಭಾನುವಾರಗಳಲ್ಲಿ ಒಂದು ಕೆಂಪು ವಸ್ತ್ರದಲ್ಲಿ ಅಥವಾ ಕೇಸರಿ ವಸ್ತ್ರದಲ್ಲಿ ಕೈಗೆ ಅವರಿಗೆ ಯಾರು ಕರ್ಕಾಟಕ ರಾಶಿಯವರು ಇರ್ತಾರೋ ಅವರಿಗೆ ಒಂದು ಕೈಗೆ ಸಿಗಷ್ಟು ಅಥವಾ ಒಂದು ಬೊಗಸೆಯಷ್ಟು ಒಂದು ಗೋಧಿಯನ್ನು, ಮನೆಯಲ್ಲಿರುವಂಥ ಗೋಧಿಯನ್ನು ಅದರಲ್ಲಿ ಆ ಬಟ್ಟೆನಲ್ಲಿ ಕಟ್ಟಿ ಮನೆಗೆ ಹತ್ತಿರ ಇರುವಂಥ ಸೂರ್ಯನಾರಾಯಣ ಭಗವಾನ್ ಆ ದೇವಸ್ಥಾನಕ್ಕೆ ಹೋಗುವಂಥದ್ದು. ಕೆಲವೊಬ್ಬರ ಹತ್ರ ಎಲ್ಲ ಕಡೆ ಆ ದೇವಸ್ಥಾನ ಇಲ್ಲ ಅಂದರೆ <clears throat> ಮನೆಗೆ ಹತ್ತಿರ ಇರುವ ದೇವಸ್ಥಾನದಲ್ಲಿ ನವಗ್ರಹದಲ್ಲಿ ಪ್ರತಿಯೊಂದು ಗ್ರಹಗಳಿರುತ್ತಲ್ಲ, ಸೂರ್ಯಗ್ರಹದ ಮುಂದೆ ಅಲ್ಲಿಟ್ಟು ಮೂರು ಪ್ರದಕ್ಷಿಣೆ ಹಾಕಿ ಬರುವಂಥದ್ದು ಅಥವಾ ಆ ದೇವಸ್ಥಾನದಲ್ಲಿರುವಂಥ ಅರ್ಚಕರಿಗೆ ಕೊಡುವಂಥದ್ದು. ಈ ರೀತಿ ಮಾಡೋದ್ರಿಂದ ಅಂದರೆ ಒಂದು ದ್ವಿತೀಯಾಧಿಪತಿ ಕರ್ಕಾಟಕ ರಾಶಿಗೆ ದ್ವಿತೀಯಾಧಿಪತಿ ಸೂರ್ಯನ ಒಂದು ಮಂತ್ರ ಮತ್ತು ಉಪಾಯಗಳನ್ನು ಮಾಡುವಂಥದ್ದು, <clears throat> ಮತ್ತು ಶುಕ್ರ ಗ್ರಹದ ಒಂದು ಉಪಾಯಗಳನ್ನು ಮಾಡೋದ್ರಿಂದ ಇವರಿಗೆ ಚಿನ್ನ ಖರೀದಿ ಮಾಡುವಂಥ ವಿಶೇಷ ಯೋಗ ಕರ್ಕಾಟಕ ರಾಶಿಯವರಿಗೆ ಸೃಷ್ಟಿಯಾಗುತ್ತೆ.
ಗುರುಜಿ, ಇನ್ನು ಕೂಡ ಮುಂದುವರೆದು ನೋಡೋದಾದ್ರೆ ಚಿನ್ನವನ್ನ ಕೊಂಡ್ಕೊಳ್ಳೋದಕ್ಕೆ ಅಥವಾ ಅಡಮಾನ ಇಟ್ಟಿರುವಂತಹ ಚಿನ್ನವನ್ನ ಬಿಡಿಸ್ಕೊಳ್ಳುವಂತಹ ಮಾರ್ಗೋಪಾಯಗಳು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಕರ್ಕಾಟಕ ರಾಶಿಯವರಿಗೆ ಯಾವ ರೀತಿಯಾಗಿದೆ?
ನೋಡಿ, ಈ ಒಂದು ಹೆಚ್ಚು ಚಿನ್ನ ಖರೀದಿ ಮಾಡಲು ಮತ್ತು ಅಡಮಾನ ಇಟ್ಟಿರೋ ಚಿನ್ನ ಬಿಡಿಸ್ಕೊಳ್ಳಲು ಈ ಒಂದು ಕರ್ಕಾಟಕ ರಾಶಿಯವರ ವಿಚಾರವಾಗಿ ನೋಡೋದಾದರೆ ತುಂಬ ವಿಶೇಷವಾಗಿ ದ್ವಿತೀಯಾಧಿಪತಿ ಸೂರ್ಯ ಇರುವಂಥದ್ದು ಇದು ಕೂಡ ತುಂಬ ಚೆನ್ನಾಗಿದೆ ಅಂತ ಹೇಳ್ತೀವಿ. ಮತ್ತು ಕರ್ಕಾಟಕ ರಾಶಿಯವರಿಗೆ ಷಷ್ಠಿಯಾಧಿಪತಿ ಆಗಿರುವಂಥದ್ದು ಗುರುಗ್ರಹ. ಏನಾಗುತ್ತಂದರೆ ಬೇರೆಯವರಿಗೆ ಒಂದು ಅನುಕೂಲ ಮಾಡೋಕ್ಕೋಗಿ ಬೇರೆಯವ್ರಿಗೋಸ್ಕರ ಇವರು ಚಿನ್ನ ಅಡವಿಡುವಂಥ ಒಂದು ಸೃಷ್ಟಿ ನಿರ್ಮಾಣ ಒಂದು ಸೃಷ್ಟಿ ಆಗುತ್ತೆ, ಆ ಒಂದು ಸನ್ನಿವೇಶ ಸೃಷ್ಟಿ ಆಗುವಂಥದ್ದು. ಸೊ ಯಾಕಂದರೆ ಬೇರೆಯವ್ರಿಗೆ ಹೆಲ್ಪ್ ಮಾಡೋಕ್ಕೋಗಿ ಇವ್ರು ಸಿಕ್ಕಾಕೊಳ್ಳುವಂಥದ್ದು. ಆದರೆ ನಾವು ಚರ್ಚೆ ಮಾಡಿದ ಹಾಗೆ ಒಂದು ಚಿನ್ನದ ರಹಸ್ಯ ಏನು ಅಂತಂದರೆ ಕರ್ಕಾಟಕ ರಾಶಿಯವರಿಗೆ ಹತ್ತು ಹಲವಾರು ವಿಚಾರದಲ್ಲಿ ನೋಡೋದಾದರೆ ಒಳ್ಳೆಯ ಯೋಗಗಳಿರಬೇಕು. ಅದರಲ್ಲಿ ವಿಶೇಷವಾಗಿ ದ್ವಿತೀಯಾಧಿಪತಿ ಸೂರ್ಯನ ಒಂದು ಅನುಗ್ರಹ ಇರಬೇಕು. ಅದಕ್ಕೆ ಏನಂತಂದರೆ ಒಂದು ಸಂಧ್ಯಾಕಾಲದಲ್ಲಿ ಅಥವಾ ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಒಂದು ಸೂರ್ಯನ ಆರಾಧನೆ ಸಂಧ್ಯಾಕಾಲದಲ್ಲಿ ಮಾಡೋದಂದರೆ ಪ್ರತಿಯೊಂದು ಕ ವಿಚಾರದಲ್ಲಿ ಸೂರ್ಯ ಅಸ್ತದ ನಂತರ ಗೋಧೂಳಿ ಸಮಯದಲ್ಲಿ ಒಂದು ಕೈಕಾಲು ಮುಖ ತೊಳೆದುಕೊಂಡು ದೀಪ ಮಹಾಲಕ್ಷ್ಮಿಯ ಆರಾಧನೆ ಮಾಡಿದ್ರೆ ತುಂಬ ಒಂದು ಅನುಗ್ರಹ ಸಿಗುತ್ತೆ. ಅದು ಯಾವ ರೀತಿ ಅಂದರೆ ನಿಮ್ಮ ಮನೆಯಲ್ಲಿ ನಿಮ್ಮ ನಿಮ್ಮ ಮನೆಯಲ್ಲಿ ದೇವ್ರ ಮನೆ ಮುಂದೆ ಒಂದು ರಂಗೋಲಿ ಹಾಕಿಬಿಟ್ಟು ಒಂದು ಕಾಮಾಖ್ಯ ದೀಪನೋ ಒಂದು ತುಪ್ಪದ ದೀಪವನ್ನು ಮಹಾಲಕ್ಷ್ಮೀ ದೇವಿಗೆ ಅಂಟಿಸುವಂಥದ್ದು, ಅಷ್ಟೋತ್ತರವನ್ನು ಜಪ ಮಾಡುವಂಥದ್ದು. ನಮಸ್ತಸ್ಯೆ ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಕರ ಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ ಅಂತ ಈ ರೀತಿ ಅಷ್ಟೋತ್ತರದ ಮೊದಲನೇ ಅಷ್ಟೋತ್ತರ ಹೇಳಿ ಒಂದು ಮೂರು ಪ್ರದಕ್ಷಿಣೆ ಮಾಡುವಂಥದ್ದು. ಎರಡನೇ ಪ್ರದಕ್ಷಿಣೆ ನಮಸ್ತಸ್ಯೆ ಗರುಡಾಚಾರ್ಯ ಕೋಲಾಸುರ ಭಯಂಕರಿ ಸರ್ವ ಪಾಪಹರ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ ಅಂತ ಎರಡನೇ ಅಷ್ಟೋತ್ತರ ಮೇಲೆ ಎರಡು ಪ್ರದಕ್ಷಿಣೆ ಹಾಕೊಳ್ಳುವಂಥದ್ದು. ಈ ರೀತಿ ಉಳಿದಿರುವಂಥ ಆರು ಮಹಾಲಕ್ಷ್ಮಿ ಅಷ್ಟೋತ್ತರವನ್ನು ಸ್ತೋತ್ರದಲ್ಲಿ ಒಂದು ಪಠನೆ ಮಾಡಿ ಪ್ರದಕ್ಷಿಣೆ ಹಾಕ್ಕೊಳ್ಳುವಂಥದ್ದು. ಇದು ನಿಮಗೆ ಮಹಾಲಕ್ಷ್ಮಿ ಅನುಗ್ರಹ ಆಗುವಂಥದ್ದು. ಇದರಿಂದ ಒಂದು ಹೆಚ್ಚು ಚಿನ್ನವನ್ನು ಪಡೆದುಕೊಳ್ಳುವಂಥದ್ದು, ಮತ್ತು ಅದರ ಜೊತೆಯಲ್ಲಿ ಅಡಮಾನ ಇಟ್ಟಿರುವ ಚಿನ್ನ ಕೂಡ ಸಿಗುವಂಥದ್ದು. ಮತ್ತು ತುಂಬ ಮುಖ್ಯವಾಗಿ ಆದಷ್ಟು ಒಂದು ರಾಶ್ಯಾಧಿಪತಿಯ ಅನುಗ್ರಹ. ರಾಶ್ಯಾಧಿಪತಿ ಯಾರು? ಚಂದ್ರ. ಚಂದ್ರ ಅಂದರೆ ನಾವೇನು ಹೇಳ್ತೀವಿ, ಸೋಮನಾಥ ಅಂದರೆ ಶಿವನಿಗೆ ಸಂಬಂಧಪಟ್ಟಂಥದ್ದು. ಸೊ ಶಿವನ ಕ್ಷೇತ್ರಗಳ ದೇ ದರ್ಶನ ಅಂದರೆ ಒಂದು ಸೋಮನಾಥ ಆಗಿರ್ಬೋದು ಅಥವಾ ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿ ಆಗಿರ್ಬೋದು.
ಹ್ಮ್ ಹ್ಮ್
ನಮ್ಮ ದೇಶದಲ್ಲೇ ಶಿವನಿಗೆ ಸಂಬಂಧಪಟ್ಟಿರುವಂಥದ್ದು ಜ್ಯೋತಿರ್ಲಿಂಗಗಳಿದೆ.
ಹೌದು.
ಸೊ ಅಟ್ಲೀಸ್ಟ್ ಒಂದು ಹನ್ನೆರಡು ವರ್ಷಕ್ಕೆ ಒಂದು ಸಂಕಲ್ಪ ಮಾಡ್ಕೊಳ್ಳಿ, ಅಥವಾ ಹನ್ನೆರಡು ತಿಂಗಳಿಗೆ ಸಾಧ್ಯವಾದರೆ ಒಂದು ಸಂಕಲ್ಪ ಮಾಡಿಕೊಂಡು ಪ್ರತಿ ಒಂದು ತಿಂಗಳಲ್ಲಿ ಒಂದೊಂದು ಜ್ಯೋತಿರ್ಲಿಂಗಕ್ಕೆ ಸಂಬಂಧಪಟ್ಟಂಥ ದೇವಸ್ಥಾನಗಳಿಗೆ ಭೇಟಿ ನೀಡುವಂಥದ್ದು. ಅಥವಾ ಈಗ ಸುಮಾರು ಒಂದು ಟೆಕ್ನಾಲಜಿ ಮುಂದೆ ಬಂದಿದೆ, ದೇವಸ್ಥಾನಕ್ಕೆ ವಿಡಿಯೋ ಟೂರ್ ಅಂತ ಹೇಳ್ತಾರೆ, ಆನ್ಲೈನಲ್ಲಿ ದೇವಾಲಯಗಳ ಒಂದು ದರ್ಶನ ಮಾಡುವಂಥದ್ದು.
ಹ್ಮ್ ಹ್ಮ್
ಅಂದರೆ ಶಿವನಿಗೆ ಸಂಬಂಧ ಅಂದರೆ ರಾಶಾಧಿಪತಿಯ ಒಂದು ಬಲವರ್ಧನೆ ಮಾಡೋದ್ರಿಂದ ಇವರಿಗೆ ಆ ಚಿನ್ನದ ಒಂದು ಲಬ್ ಲಭಿಸುವಂಥದ್ದು, ಆ ಯೋಗ ಸೃಷ್ಟಿಯಾಗುತ್ತೆ. ಈ ಕಾರ್ಯಕ್ರಮದ ಉದ್ದೇಶ ಏನು ಅಂತ ನಾವು ಹೇಳೋದಂದರೆ, ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ ಹಣ ಕೂಡಿಸೋದು, ಆದರೆ ಯೋಗ ಸೃಷ್ಟಿ ಮಾಡ್ಕೊಳ್ಳುವಂಥದ್ದು ನಮ್ಮ ಕಾರ್ಯಕ್ರಮದ ಮೂಲಕ ಅವರಿಗೆ ಸಲಹೆ ಸೂಚನೆಯನ್ನು ನಾವು ಕರ್ಕಾಟಕ ರಾಶಿಯವರಿಗೆ ಕೊಡ್ತಾ ಇರುವಂಥದ್ದು.
ಓಕೆ ಗುರುಜಿ, ಇನ್ನು ಕೂಡ ಮುಂದುವರೆದು ನೋಡೋದಾದ್ರೆ ಯಾವ್ದಾದ್ರು ವಿಶೇಷ ಮಂತ್ರಗಳನ್ನ ಕರ್ಕಾಟಕ ರಾಶಿಯವರಿಗೆ ತಿಳಿಸ್ತೀರಾ? ಅದರ ಆಚರಣೆ ಹೇಗಿರಬೇಕು, ಜೊತೆಗೆ ಎಷ್ಟು ದಿನದ ಒಳಗಾಗಿ ಮಂತ್ರದ ಒಂದು ಪ್ರತಿಫಲ ಅವರಿಗೆ ಸಿಗುತ್ತೆ?
ನೋಡಿ, ತುಂಬ ವಿಶೇಷವಾಗಿ ನಾವು ಇವ್ರಿಗೆ ಹೇಳಿದ್ವಿ ಅವರ ರಾಶಾಧಿಪತಿಯ ಒಂದು ಉಪಾಯಗಳನ್ನು, ಅದ್ರ ಜೊತೆ ದ್ವಿತೀಯಾಧಿಪತಿ ಮತ್ತು ಶುಕ್ರ ಗ್ರಹದ ಒಂದು ಉಪಾಯಗಳನ್ನು ತಿಳಿಸ್ಕೊಟ್ವಿ. ಸೊ ಅದ್ರ ಜೊತೆಯಲ್ಲಿ ತುಂಬ ವಿಶೇಷವಾಗಿ ಕರ್ಕಾಟಕ ರಾಶಿಯವರಿಗೆ ಮಂತ್ರ ಅಂತ ಹೇಳಿದ್ರೆ ಅನುಷ್ಠಾನ ವಿಚಾರದಲ್ಲಿ ಸ್ವರ್ಣ ಆಕರ್ಷಣ ಭೈರವ ಮಂತ್ರ ಅಂತ ಹೇಳ್ತೀವಿ. ಇದರಿಂದ ಏನಾಗುತ್ತೆ, ನಿಮ್ಮ ಚಿನ್ನ ಖರೀದಿ ಜೊತೆಗೆ ಅಡಮಾನ ಇಟ್ಟಿರುವ ಚಿನ್ನ ಕೂಡ ಬಿಡಿಸುವಂಥದ್ದು ಮತ್ತು ಹೆಚ್ಚು ಚಿನ್ನ ಖರೀದಿ ಮಾಡಲು ಒಂದು ಯೋಗ ಸೃಷ್ಟಿಯಾಗುವಂಥದ್ದು. ಈ ಮಂತ್ರವನ್ನು ಕರ್ಕಾಟಕ ರಾಶಿಯವರು ವಿಶೇಷವಾಗಿ ಸೋಮವಾರ, ಭಾನುವಾರ, ಸೋಮವಾರ ಮತ್ತು ಶುಕ್ರವಾರಗಳಲ್ಲಿ, ಮತ್ತು ಅದಲ್ದಿರ ಅಷ್ಟಮಿ, ಶುಕ್ಲ ಪಕ್ಷದ ಅಷ್ಟಮಿ ದಿನಗಳಲ್ಲಿ ಬ್ರಾಹ್ಮಿ ಮುಹೂರ್ತ ಅಂದರೆ ಬೆಳಗಿನ ಜಾವ ಒಂದು ನಾಲ್ಕರಿಂದ ಐದು ಗಂಟೆ ಒಳಗಡೆ ಅಥವಾ ಸಂಜೆ ಸಮಯದಲ್ಲಿ ಗೋಧೂಳಿ ಸಮಯದಲ್ಲಿ ಇಪ್ಪತ್ತೊಂದು ಬಾರಿ, ಸಾಧ್ಯವಾದರೆ ನೂರ ಎಂಟು ಬಾರಿ ಈ ಮಂತ್ರಗಳನ್ನು ಒಂದು ಜಪ ಮಾಡಿದ್ರೆ ತುಂಬ ಶುಭ. ಆ ಮಂತ್ರ ಈ ರೀತಿ ಬರುತ್ತೆ: ಓಂ ಭೈರವಾಯ ವಿದ್ಮಹೇ ಹರಿಹರ ಬ್ರಹ್ಮಾತ್ಮಾಯ ಧೀಮಹಿ ತನ್ ತನ್ನೋ ಸ್ವರ್ಣ ಆಕರ್ಷಣ ಭೈರವ ಪ್ರಚೋದಯಾತ್. ಇನ್ನೊಂದು ಸತಿ ತಿಳಿಸ್ತೀನಿ. ಓಂ ಭೈರವಾಯ ವಿದ್ಮಹೇ ಹರಿಹರ ಬ್ರಹ್ಮಾತ್ಮಾಯ ಧೀಮಹಿ ತನ್ನೋ ಸ್ವರ್ಣ ಆಕರ್ಷಣ ಭೈರವ ಪ್ರಚೋದಯಾತ್. ಈ ಮಂತ್ರವನ್ನು ನೂರೆಂಟು ಬಾರಿ ಉಚ್ಚಾರಣೆ ಮಾಡುವಂಥದ್ದು. ಇದರಿಂದ ಏನಾಗುತ್ತೆ, ಈ ಮಂತ್ರದ ಉಲ್ಲೇಖ ಸ್ವರ್ಣ ಆಕರ್ಷಣ ಭೈರವ ಗಾಯತ್ರಿ ಮಂತ್ರವು ಒಂದು ಶಿವನ ಅವತಾರವಾದ ಶ್ರೀ ಸ್ವರ್ಣ ಆಕರ್ಷಣ ಭೈರವನಿಗೆ ಸಮರ್ಪಿತವಾಗಿರುವಂಥ ಮಂತ್ರವಾಗಿರುವಂಥದ್ದು. ಮತ್ತು ಸ್ವರ್ಣ ಆಕರ್ಷಣ ಭೈರವನ ಮಹಿಮೆಯನ್ನು ನಾವು ದೇವಿ ಮಹಾತ್ಮೆಯಲ್ಲಿ ಉಲ್ಲೇಖಿಸಲಾಗಿರುವಂಥದ್ದು ಮತ್ತು ನಮ್ಮ ವೈದಿಕ ಗ್ರಂಥಗಳಲ್ಲಿ ಕೂಡ ಉಲ್ಲೇಖ ಆಗಿದೆ. ಅಂದರೆ ವಿಶೇಷವಾಗಿ ಇಲ್ಲಿ ಕರ್ಕಾಟಕ ರಾಶಿಯವರು ಇನ್ನೂ ಹೆಚ್ಚಿನದಾಗಿ ಅಂದರೆ ಚಿನ್ನ ಹೆಚ್ಚು ಖರೀದಿ ಜೊತೆಗೆ ಅಡಮಾನ ಇಟ್ಟಿರುವ ಚಿನ್ನ ಅಲ್ದಿರ ಆರ್ಥಿಕ ಸಂಕಷ್ಟದಿಂದ ಯಾರು ಬಳಲ್ತಿ ಬಳಲ್ತಿರ್ತೀರಾ ಅವರಿಗೂ ಸ್ವರ್ಣ ಆಕರ್ಷಣ ಭೈರ ಗಾಯತ್ರಿ ಮಂತ್ರ ಪ್ರತಿದಿನ ಅತ್ಯಂತ ಭಕ್ತಿ ಮತ್ತು ಇದರಿಂದ ಮಾಡೋದ್ರಿಂದ ಏನಾಗುತ್ತೆ, ಸ್ವರ್ಣ ಆಕರ್ಷಣ ಭೈರವ ಮೂಲ ಮಂತ್ರದೊಂದಿಗೆ ಪಠಿಸುವುದರಿಂದ ಹೆಚ್ಚು ಪ್ರಯೋಜನ ಪಡಿಬೋದು.
ಹ್ಮ್
ಈ ಮಂತ್ರ ನಿರಂತರವಾಗಿ ಪಠಿಸಿದ್ರೆ ಏನಾಗುತ್ತೆ, ಭಗವಾನ್ ಸ್ವರ್ಣ ಆಕರ್ಷಣ ನಿರ್ದಿಷ್ಟ ಒಂದು ಭಕ್ತನಿಗೆ ಏನು ಸಿಗುತ್ತೆ ಕರ್ಕಾಟಕ ರಾಶಿಯವರಿಗೆ ಅಂದರೆ ಸಂತೋಷ, ಸಮೃದ್ಧಿ, ಉತ್ತಮ ಆರೋಗ್ಯ ಮತ್ತು ಎಲ್ಲ ರೀತಿಯ ನಕಾರಾತ್ಮಕಗಳಿಂದ ಅಂದರೆ ನೆಗೆಟಿವ್ಸ್ ಅಂತ ಹೇಳ್ತೀವಲ್ಲ, ಆ ನೆಗೆಟಿವ್ಸ್ ಕಡೆಯಿಂದ ತುಂಬ ಇವರಿಗೆ ಸಪೋರ್ಟ್ ಸಿಗುತ್ತೆ, ಅದರಿಂದ ರಕ್ಷಣೆ ಸಿಗುತ್ತೆ. ಇದರಿಂದ ನಿಮ್ಮ ಕರ್ಕಾಟಕ ರಾಶಿಯವರು ಯಶ ಯಶಸ್ವಿ ಜೀವನ ಮಾಡೋದಕ್ಕೆ ಒಂದು ಸುಗಮ ಹಾದಿ ಆಗುವಂಥದ್ದು.
ಗುರುಜಿ, ಎಷ್ಟು ದಿನದ ಒಳಗಾಗಿ ಅವರಿಗೆ ಪ್ರತಿಫಲ ಸಿಗಬಹುದು?
ನೋಡಿ, ಸುಮಾರು ಇದನ್ನು ಒಂದು ಕರೆಕ್ಟಾಗಿ ಹೇಳಿರುವಂಥ ಫಲ ಆಧಾರಿತವಾಗಿ ಮಾಡಿದ್ರೆ ಕೇವಲ ಅರವತ್ತರಿಂದ ತೊಂಬತ್ತು ದಿನ, ಎರಡು ತಿಂಗಳಿಂದ ಮೂರು ತಿಂಗಳ ಒಳಗಡೆ ಇವರಿಗೆ ಸಂಪೂರ್ಣವಾಗಿ ಪ್ರತಿಫಲ ಸಿಗುವಂಥದ್ದು ನಾವು ನೋಡ್ತೇವೆ.
ಓಕೆ ಗುರುಜಿ, ಇಷ್ಟೊತ್ತು ಕೂಡ ನಮ್ಮ ಜೊತೆ ಇದು ಕರ್ಕಾಟಕ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚಿನ್ನ ಕೊಳ್ಳುವಂತಹ ಮಾರ್ಗೋಪಾಯಗಳು ಏನು, ವಿಶೇಷ ವಿಶೇಷ ತಂತ್ರಸಾರಗಳನ್ನ ತಿಳಿಸ್ಕೊಟ್ಟಿದ್ದೀರಾ. ಹಾಗೆ ನಮ್ಮ ವೀಕ್ಷಕರ ಪ್ರಶ್ನೆಗಳಿಗೂ ಸಹ ಉತ್ತರವನ್ನ ನೀಡಿದ್ದೀರಾ ಗುರುಜಿ, ಧನ್ಯವಾದಗಳು.
ಸರ್ವೇ ಜನೋ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಸಂಚಿಕೆಯಲ್ಲಿ ಮತ್ತೊಂದು ರಾಶಿಯ ವಿಶೇಷತೆಯೊಂದಿಗೆ ಭೇಟಿಯಾಗೋಣ. ನೋಡ್ತಾ ಇರಿ ಪ್ರಗತಿ ಟಿವಿ, ಇದು ನಿಮ್ಮಿಂದ ನಿಮಗಾಗಿ.